ನೀ ಏನ್ ಮಾಡ್ತೀಯೋ ನನ್ಗೆ ಗೊತ್ತಿಲ್ಲ. ನನ್ನ ಮಗಿನ ತಂಟೆಗೊಂಡು ಬರಬಾರ್ದು ಆಟೆಯ.
ನಾನ್ ನೋಡ್ಕೋತೀನಿ ಬಿಡು.
ಯಾರು? ಯಾರ್ಲಾ ಅದು? ಪೊಲೀಸರು. ಅಯ್ಯಯ್ಯೋ, ಯಾಕಪ್ಪ ನುಗ್ತಾ ಇದ್ದೀರಿ? ಅಯ್ಯೋ ಅಯ್ಯೋ, ನಿಂತ್ಕೊಳ್ರಪ್ಪ, ಏನ್ ಬೇಕು? ಅಯ್ಯಯ್ಯೋ, ಮಲ್ಗಿರೋ ಮಗನ್ ಯಾಕಪ್ಪ ಎಳಿಸ್ತಾ ಇದ್ದೀರಿ? ಯಾಕಪ್ಪ
ನಡಿಯ
ಅಯ್ಯಯ್ಯೋ,
ನಡಿ ನಡಿ, ಸ್ಟೇಷನ್ಗೆ ಪಟ್ಟು ನಡಿ ನಡಿ, ಹತ್ತ ಜೀಪು ನಡಿಯಲೇ.
ಅಯ್ಯಯ್ಯೋ, ಅಯ್ಯೋ, ಮಗ ಈಸ, ಅಲೋ, ಅಯ್ಯೋ, ಯಾರಾದ್ರೂ, ಅಯ್ಯಯ್ಯೋ, ಯಾರಾದ್ರೂ ಬಂದ್ರಪ್ಪ.
ಏನ್ ಮಾದಾಕ, ಏನಾಯ್ತು?
ಅಯ್ಯೋ ಸಮಾಜ, ಮಗ ಮಲ್ಕೊಂಡಿದ್ದು ಪೊಲೀಸರು ಎಳ್ಕೊಂಡೋಯ್ತವ್ರೆ, ನಾನ್ ನೋಡ್ಬೇಕು.
ನಡೀರಿ ನೋಡುಮ.
ಅಯ್ಯೋ, ನನ್ ಮಗನ್ ಹೊಡಿತವ್ರೇನ್ ಕಾಣ್ತದೆ. ಅಯ್ಯೋ, ಯಾರಾದ್ರೂ ಬಿಡಿಸ್ರಪ್ಪ ಸಾಹೇಬ್ರ, ಹೊಡಿಬೇಡಿ ಸಾಹೇಬ್ರ. ಅಯ್ಯಯ್ಯೋ, ಯಾರಾದ್ರೂ ಬಿಡಿಸ್ಕೊಡ್ರಪ್ಪ. ಅಯ್ಯಯ್ಯೋ, ನನ್ ಮಗನ್ ಹೊಡಿತವ್ರಲ್ಲಪ್ಪ. ಇರುವ ಮಗ ಯಜ ಸೋಮಜ್ಜ, ನೀನಾದ್ರೂ ಹೇಳಜ್ಜ, ಮಗನ್ ಹೊಡಿತವ್ರೆ.
ಏನ್ ಗಲಾಟೆ ಇಲ್ಲಿ?
ಏನ್ ಸಾಹೇಬ್ರೆ, ಅವನೇನ್ ಕದ್ದವನ, ಕೊಲೆ ಮಾಡವನ? ಅವನ್ ಯಾಕೆ ಹೊಡ್ದಿರಿ? ಮಕ್ಳು ಹೊಡೆದಾಡ್ಕೊಂಡವೆ, ಅದ್ನ್ಯಾಕ್ ದೊಡ್ಡ ಮಾಡಿರಿ?
ಅವನ್ ಮ್ಯಾಗೆ 2 ಕೇಸವೆ. ಮೊದಲನೇದು ಮಾರನ್ನ ಕೊಲೆ ಮಾಡಕ್ ಪ್ರಯತ್ನ ಮಾಡಿರೋದು. ಎರಡನೇದು ಮೈನರ್ ಹುಡ್ಗಿನ ಮದುವೆ ಆಗಕ್ ಹೊಂಟಿರೋದು.
ಈಸಾ, ಬಿರ್ನೆ ಬಂದ್ಬಿಡು, ನಾನು ನಿನ್ಗೋಸ್ಕರ ಕಾಯ್ತೀನಿ. ಈಸಾ, ಬಿರ್ನೆ ಬಂದ್ಬಿಡು, ನಾನು ನಿನ್ಗೋಸ್ಕರ ಕಾಯ್ತೀನಿ.
ನಾನ್ ಬರ್ತೀನಿ ಅಂತ ನನ್ ಪಾತಿ ಕಾಯ್ತಾ ಇರ್ತಾಳೆ. <laughs> ಒಂದ್ ವರ್ಷ ಕಳೆದಿದ್ದೇ ಗೊತ್ತಾಗ್ಲಿಲ್ಲ.
ಈಶ್ವರ್ ಸಣ್ಣ ಬೆಟ್ಟಯ್ಯ ಬಿಡುಗಡೆ ಮೈನ್ ಗೇಟ್ಗೆ ಬರ್ತಕ್ಕದ್ದು. ಈಶ್ವರ್ ಸಣ್ಣ ಬೆಟ್ಟಯ್ಯ ಬಿಡುಗಡೆ ಮೈನ್ ಗೇಟ್ಗೆ ಬರ್ತಕ್ಕದ್ದು.
ಓ ನಮಸ್ಕಾರ ಅಣ್ಣ.
ನಮಸ್ಕಾರ.
ಎಷ್ಟು ವರ್ಷ ಆಯ್ತು ಬಂದು?
35 ಇಯರ್ಸ್ ನಿಂದ ಇದ್ದೇನೆ.
ನಂಗೆ kannada ಬಿಟ್ಟು ಬೇರೆ ಯಾವ್ದು ತಿಳಿಯಕ್ಕಿಲ್ಲ.
35 ವರ್ಷ ಆಯ್ತು.
35 ವರ್ಷನಾ?
ಹೌದು.
ಅಲ್ಲ, ನಾನೇನೋ ತಪ್ಪು ಮಾಡಿದ್ದೆ, ಅದಕ್ಕೆ ಒಂದ್ ವರ್ಷ ಒಳಗ್ ಕುಂಡ್ರಸ್ಕೊಂಡಿದ್ರು. ನೀವೇನ್ ತಪ್ಪು ಮಾಡಿದೆ ಅಂತ ನಿಮ್ನ 35 ವರ್ಷ ನಿಲ್ಸ್ಕೊಂಡವ್ರೆ?
ಹೋಗು.
ಸಂಸಣ.
ಏನೋ ಹೆಸರು?
ಈಸಾ.
ಹೋಗು. ಹೋಗು.
ಆಯ್ತಾ.
ಒಡನ್ ಒಡನ್
ಪಾತಿ, ನಾನ್ ಬಂದ್ಬಿಟ್ಟೆ. ಏನ್ರಲ್ಲ ಮಕ್ಕಳೆಲ್ಲ ಕುಲ್ಗೇಟ್ ಹೋಗ್ಬಿಟ್ಟವೆ. ಓ, ಕೋಳಿ ಹಿಡಿಯಕ್ ಹೋಗಿದ್ರೇನು? ಏನ್ ನಮ್ಮಮ್ಮ ಎಲ್ಲ ಇಕ್ಕಿಸ್ಕೊಂಡ್ ಬಂದೇನೆ ಗದೆ.
ಬ್ಯಾಡಕಲ್ಲ ಈಸ, ಅವಳ ಮತ್ಕೊಂಡ್ಬಿಡ್ಲಾ?
ಏಯ್, ಯಾಕಲ್ಲ?
ಬೇಡ ಅನ್ಮಕ್ಕೆ ಕೇಳ್ಬೇಕು.
ಬ್ಯಾಡಕಲ್ಲ, ಅವಳನ್ನ ಮರ್ತ್ಕೊಬಿಡ್ಲಾ?
ಏಯ್, ಯಾಕೆ ಅಂತ ಕೇಳ್ತೀವಿ ತಾನೆ, ಹೋಗೋಣಲ್ಲ.
ಅವಳು ಜೈಲಿಗೆ ಹೋದ್ಲಣು.
ಯಾಕ್ಲಾ ಕಪ್ಪೆ?
ಅವ್ರಪ್ಪನೇ ಅವಳನ್ನ ಜೈಲಿಗೆ ಕಳ್ಸ್ಬಿಟ್ಟ.
ಮರ್ತ್ಕೊಬಿಡು, ಅವಳೆ ನೆನ್ಸ್ಕೊಂಡ್ ನೆನ್ಸ್ಕೊಂಡ್ ಸತ್ಕಿದ್ ಓದಿಯ.
ಬೇಡ ಕಳ್ಳ.
ಬ್ಯಾಡಕಲ್ಲ, ಅವಳನ್ನ ಮರ್ತ್ಕೊಬಿಡ್ಲಾ?
ಎಲ್ರು ಸೇರ್ಕೊಂಡ ಮಗಿನ್ ಬಾಳ್ನ ನಾಸ್ತ ಮಾಡ್ಬಿಟ್ರು.
ಅದ್ನ ನೆನೆಸ್ಕೊಳಕ್ಕಿಂತ ಮರ್ತ್ ಬಿಡೋದೇ ವಾಸಿ ಕಣ್ಲ.
ನೀನ್ ಹಿಂಗೆ ಹೇಳ್ತಾ ಇರು, ಬುಲ್ಡೆ ಕಲ್ಲಟ್ಟಾಗಿ ಸಾಯಿಸ್ಬಿಟ್ಟೇನು. ನೀನೇ ಅಲ್ವಾ ಹೇಳಿದ್ದು ಅವಳು ಹುಟ್ಟಾಗ್ಲೇ ಪಾತಿನೇ ನೀನ್ ನೆಂಡ್ರು ಅಂತ? ಈಗ ಇದ್ದಕ್ಕಿದ್ದ ಮರ್ತ್ಬಿಡು ಅಂದ್ರೆ ಅದ್ರ ಬಳಿ ಸತ್ತೋಗು ಅಂತ ಹೇಳು, ಸತ್ತೋದೇನು?
ಅವಳು ನಿನ್ ಪಾಲ್ಗೆ ಸತ್ತಂಗೆ ಕಣ್ಲ ಮಗ, ಸತ್ತಂಗೆಯ.
ಆ ಚೆಕ್ ಪೋಸ್ಟ್ ಅಲ್ಲಿ ಲಾರಿಗಳೆಲ್ಲ ಹಂಗಂಗೆ ಹೋಯ್ತವಂತೆ, ಬಸ್ಸಿ ಚೆಕ್ ಮಾಡೋಣ, ಅದೇನಂತ ನನಗ್ ಬಂದ್ ಹೇಳಿ. ಪೊಲೀಸರ ಮೇಲೆ ಕೈ ಮಾಡ್ತೀಯನಾ?
ನೀನ್ ಆಚ್ ಹೋಗ್ಲಿಲ್ವೇಂದ?
ಹೋಗಿದ್ ಬಂದ್ಬಿಟ್ಟೆ.
ಏನ್ ಮಾಡ್ಕೊಂಡ್ ಬಂದೆ?
ಆಚ್ ಕಡೆ ಊಟ ಸಂದಾಗಿರ್ಲಿಲ್ಲ, ಇಲ್ಲಿ ಸಂದಾಗಿತ್ತಲ್ಲ, ಅದಕ್ಕೆ ಬಂದ್ಬಿಟ್ಟೆ.
ಏ ಈಸಾ, ಏನೋ ಗಾಳಿ ಈ ಕಡೆ ಬೀಸ್ಬಿಟ್ಟೈತೆ. ಹಾ,
ಪಾತಿ ನನ್ ಪಾತಿನ ನನ್ನೇ ಕರ್ಕೊಂಬಂದ್ಬಿಟ್ಟವ್ರೆ. ನಾನು ಅವಳು ನೋಡ್ಬೇಕು.
ಏಯ್ ಬೈಲಿ, ಇದೇನ್ ನಿಮ್ ಅತ್ತೆ ಮನೇನಾ? ಲೇಡೀಸ್ ಸೆಲ್ಲು, ಪರ್ಮಿಷನ್ ಇಲ್ದೇನೆ ಗಂಡ್ಸ್ರು ಹೆಂಗ್ಸ್ರು ಮಾತಾಡಂಗಿಲ್ಲ. ಸಾಹೇಬ್ರಿಗೆ ಏನಾದ್ರು ಗೊತ್ತಾದ್ರೆ ನೀನ್ ಅಷ್ಟೇನೆ.
ಅವಳು ನೋಡಕ್ಕಂತಲೇ ನಾ ಒಳಗ್ ಬಂದಿದ್ದು. ಅದಕ್ಕೆ ಇನ್ಸ್ಪೆಕ್ಟರ್ ಕೊಳ್ಪಟ್ಟಿ ಹಿಡ್ದೆ. ನೀ ತಮ್ಮಯ್ಯ ಅಂತೀನಿ, ಹೆಂಗನ ಮಾಡು, ನಾ ಅವಳನ್ನ ನೋಡ್ಲೇಬೇಕು. ನೀನ್ ನಮ್ಮ ಅಣ್ಣ ಅಂತ ಅನ್ಕೋತೀನಿ.